ಮುಂಬಯಿಯ ಹಿರಿಯ ಸಾಮಾಜಿಕ ಸಂಘಟನೆಗಳಲ್ಲಿ ಒಂದಾದ ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಸಾಂಸ್ಕೃತಿಕ ಸಮಿತಿಯ ಆಶ್ರಯದಲ್ಲಿ ಚೈತನ್ಯ ಕಲಾವಿದರು ಬೈಲೂರು ಇದರ ಕಲಾವಿದರಿಂದ ಅಷ್ಟೇಮಿ ಸಾಂಸಾರಿಕ ತುಳು ನಾಟಕ ನವೆಂಬರ್ 9ರಂದು ಅಪರಾಹ್ನ ಅಂಧೇರಿ ಪಶ್ಚಿಮ ಎಂವಿಎಂ ಎಜುಕೇಷನ್ ಮಾರ್ಗ ಮೊಗವೀರ ಭವನದ ಶಾಲಿನಿ ಜಿ ಶಂಕರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಯಶಸ್ವಿಯಾಗಿ ಪ್ರದರ್ಶನಗೊಂಡಿತು. ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಅಧ್ಯಕ್ಷ ಗಣೇಶ್ ಕೆ ಕಾಂಚನ್, ಗೌರವ ಪ್ರಧಾನ ಕಾರ್ಯದರ್ಶಿ ದಿಲೀಪ್ ಕುಮಾರ್ ಮುಲ್ಕಿ, ಗೌರವ ಕೋಶಾಧಿಕಾರಿ ದೇವರಾಜ್ ಎಚ್ ಕುಂದರ್, ಸಾಂಸ್ಕೃತಿಕ ಸಮಿತಿಯ ಕಾರ್ಯಾಧ್ಯಕ್ಷ ಚಂದ್ರಶೇಖರ್ ಎಸ್ ಕರ್ಕೇರ ಮತ್ತು ಪದಾಧಿಕಾರಿಗಳು, ಟ್ರಸ್ಟಿಗಳು ದೀಪ ಬೆಳಗಿ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಗಣೇಶ್ ಕಾಂಚನ್, ತಮ್ಮ ಅಧ್ಯಕ್ಷಾವಧಿಯಲ್ಲಿ ಕಳೆದ 4 ತಿಂಗಳು ಕಾರ್ಯಗತಗೊಳಿಸಿದ ಯೋಜನೆಗಳನ್ನು ವಿವರಿಸಿದರು.
ಎಂಗಲ್ ವಿಷನ್ 2030 ಪ್ಯಾನೆಲ್ 4 ತಿಂಗಳು ತುಂಬು ನಿಗಿಲು ಎಂಗಲಿನ ಗೆಂದು ಬರ್ತಾರೆ. ನಾನು ಈತ ಲಕ್ಕೇಶ್ ಪ್ರೆಸಿಡೆಂಟ್ ಬಂದಾಗ ನಿಮಗೆ 24 ಸೀಟ್ ನಿಮಗೆ ಗೆಂದು ಬರ್ತಾರೆ. Then thank you very much. ಅಂಚೆನೆ ಯಾನ್ ನಿಗಲೆ ಮಸ್ತ್ ಪುರ ಎಂಗಲ ಟೀಮು ಪ್ರಾಮಿಸ್ ಮಲ್ದ ಆಯ್ತಾ. 4 ತಿಂಗಳು ಎಂಗಲ್ ಏನ ಮಲ್ದ ಒಂದು ಖಾಲಿ ಶಾರ್ಟ್ ಒಂದೆಟೆ ನಿಗಲೆ ಎಂಗಲ್ ಪನ್ಪ. ಫಸ್ಟ್ ಎಂಗಲ ಬಂದಾಗ ಡಿಜಿಟಲ್ ಮೆಂಬರ್ಶಿಪ್ ಎಂಗ ಟೋಟಲ್ ಡಿಜಿಟಲಿ ಎಂಗಲ್ ಪತ್ತೊಂಬೈದ. ಐಟ್ ನಿಗಲ್ಡ ಒಂಜಿ ರಿಕ್ವೆಸ್ಟ್ ಉಂಟು. ಎಂಗಲ್ 4 ತಿಂಗಳು ಎಂಗಲ ಡಿಜಿಟಲ್ ಮೆಂಬರ್ಶಿಪ್ the chairman Kumar Mendon 4 ತಿಂಗಳು 326 ಮೆಂಬರ್ಸ್ ಮಲ್ದೆ. ಸರಿ ಇತ್ತ ಪಂಡೇರ್ ಅಶೋಕ್ ಸರ್, ಎಂಗಲ್ 124 ಇಯರ್ಸ್ ಆಂಡ್ 125 ಇಯರ್ಸ್ 124 ಇಯರ್ಸ್ ನಮ್ಮ ಇತ್ತಿನ ಖಾಲಿ ಮೊಗಲ ಮೆಂಬರ್ 10,500. ಐತ ರೇಷಿಯೋ ಬೇರೆ ಪಂಡ ಇತ್ತೆ ಎಂಗಲ ಚೇರ್ಮನ್ 4 ತಿಂಗಳು 4 ತಿಂಗಳು 326 member. That is the great achievement. ಅಂಚೆ ಎಂಗಲ್ ಕೆಲವು ಬಂದಿತ್ತ ಹೆಲ್ತ್ ಕೇರ್ ಸರ್ವಿಸಸ್ ಎಂಗಳು ಹೊಸೈಡ್ ಐನ್ ಹಾಸ್ಪಿಟಲ್ ಟೈಅಪ್ ಮಲ್ದ, ಫ್ರೀ ಡಯಾಲಿಸಿಸ್ ಮಲ್ದ ತುಳು ಕನ್ನಡಿಗ ఒక ಮೊಗವೀರರಿಗೆ. ಎಂಗಲ್ ಪನ್ಪಿನ್ ಪನ್ನಗ ನಿಗಲ್ ಆಯಿನಾತ್ ಹೆಲ್ತ್ ಸರ್ವಿಸಸ್ ಉಂಡು ದಾಲ ಎತ್ತಂಡ ಎಂಗಲ ವಸಾಯಿ ತಾಲೂಕದಗಲು ಉಲ್ಲೇರು. ಅಂಚೆ ನಿಂಗಲ ಹೆಲ್ತ್ ಕೇರ್ ಸರ್ವಿಸಸ್ the Prajwal ಬಂದು ಉಲ್ಲೇರು ಅಲ್ಪ ಅಗಲಿಗೆ ನಿಗಲ್ ಕನೆಕ್ಟ್ ಆವಲಿ. ನಿಗಲ್ ಏನ ಬೆನಿಫಿಟ್ ಇತ್ತು ಎಂಗಲ್ ಕೊರ ರೆಡಿ ಉಲ್ಲ. ಅಂಚನೆ ಎಂಗಲು ನನಲ ಮಸ್ತ್ ಪೂರ ಕಾರ್ಯಕ್ರಮ ನಡೆ ಅವನುಂಡು. ಅಂಚನೆ ಎಂಗಲ್ ಇತ್ತೆ ಉಂಡದೆ ನಮ್ಮ ಮೊಗರ ಬಾಂಧವರಿಗೆ ಮೈಲ್ಸ್ ಬಂದ ಎಂಗಲ್ ಅಕಾಡೆಮಿ ನೆಟ ಸ್ಟಾರ್ಟ್ ಆವೊಂದುಂಡು. ಅಗಲು ಸಿಪಿಎ ದೇಕ್ ಟ್ಯೂಷನ್ ಕೊರೊಂದುಲ್ಲೆರ್. ನಮ್ಮ ಮೊಗವೀರ ಬಾಂಧವರಿಗೆ ಎರೆಗ್ಲ ಸಿಪಿಎ ಹತ್ರ ಏನೆಲ್ಲ ಟ್ಯೂಷನ್ಸ್ ಬೋಡ್ತುಂಡ ನಮ್ಮ ಮಂಡಳಿ ಬತ್ತದಾಗಲಿ ಕನೆಕ್ಟ್ ಆವಲಿ. ಅಂಚೆನೆ ಎಂಗಲ್ ಐಎಂಎಸ್ ಪಂದೊಂಜುಂಡು, ಮೊರಣಿಂಗಲ ಪಾತೆರಾಂಡ್. ಅಗಲು ಫೈನಾನ್ಷಿಯಲ್ ಬ್ಯಾಂಕಿಂಗ್ ಕೂಡ ಉಲ್ಲೇರು. ಅಗಲೇನ್ ಪೂರ ಎಂಕಲ್ ಲೆತ್ತೊಂದು ಬರೊಂದುಲ್ಲ. ಎಂಗಲ್ ಮೊಗವೀರ ಸಮಾಜಗಾತ್ರ they are taking ₹90,000. ಎಂಗಲ್ ಬಂತ ಎಂಗಲ್ 50% ಡಿಸ್ಕೌಂಟ್ ಬೋರ್ಡು. ಲೈಕ್ ನಮ್ಮ ಮೊಗವೀರ ಸಮಾಜದ ಏರ್ಲ ಜೋಕುಲು ಬತ್ತದು ಅಡ್ಮಿಷನ್ ಗೆತ್ತೊಂಡ ಅಗಲ್ ನಮಕ್ ಜಾಬ್ ಆಪರ್ಚುನಿಟಿ the ಅಗಲ್ 100% ಜಾಬ್ ಆಪರ್ಚುನಿಟಿ ಕೊರ್ಪೆ ಬಂತೇರು. ಏರ್ಲ ಗ್ರಾಜುಯೇಟ್ ಜೋಕುಲು ಇತ್ತಂಡ ಬತ್ತದ ಎದುರು ಬತ್ತದು ನಿಗಲು ಎಂಗಲಿಗು ಎಂಗಲ ವೆಲ್ಫೇರ್ ಕಮಿಟಿ ಅವಡು ಕಲ್ಚರಲ್ ಕಮಿಟಿ ದಗಲೆ ಪನ್ನೆ. ಎಂಗಲ್ ಅಗಲಿಗೆ ಡೆಫಿನೆಟ್ಲಿ ಎಂಗಲ್ ಅಗಲಿಗೆ ಜಾಬ್ ಆಪರ್ಚುನಿಟಿ ಒಂದು ಕೆಲಸ ಮಲ್ತೊಂದುಲ್ಲ. ಅಂಚೆ ಮಸ್ತ್ ಪೂರ ಕೆಲಸ ನಡ್ತೊಂದುಂಡು. ಎಂಗ್ ಸಮಯದ ಅಭಾವ ಉಂಡು. ಅಂಚೆ ಎಂಗ್ ದಾಲ ಪಂಡ್ರೆ ತಿಕ್ಕುಜಿ. ಕಲ್ ಈತೆ ಪನ್ಪೆ, ನೆಕ್ಸ್ಟ್ ಎಂಗಲ 125 ಇಯರ್ಸ್ ನಮ್ಮ ಮಂಡಳಿ ದಾವೊಂದುಂಡು. ಪೂರ ತುಳು ಕರ್ನಾಟಕದ ನಮ್ಮ we are the first one. ಅವು ಹೆಂಗೆ ನಿಗಲು ಸಂಭವ ಮಲ್ತು ಕೊಡ್ತಾರೆ ಆಸ್ ಎ ಪ್ರೆಸಿಡೆಂಟ್. ನಿಗಲೆ ಯಾರು ಬರೋದಿಲ್ಲ ಬಂದಾಗ ಡೆಫಿನೆಟ್ಲಿ ಎಂಗಲ್ 12 ಪ್ರೋಗ್ರಾಮ್ಸ್ ಮಲ್ಪುವ. 12 programs in 125 years. ಒಂದು ಏತ್ ಸಭೆ ಡಬಲ್ ಸಭೆ ನಿಗಲ್ ಬರೋಡು ಒಂದು ಯಾನ್ ಕೇನೊಂದುಲ್ಲೆ.
ಈ ಸಂದರ್ಭ ಅಷ್ಟೇಮಿ ನಾಟಕ ರಚಿಸಿ ನಿರ್ದೇಶನ ಮಾಡಿದ ಪ್ರಸನ್ನ ಶೆಟ್ಟಿ ಬೈಲೂರು ಹಾಗೂ ಮುಂಬೈ ಸಂಚಾಲಕ ಪ್ರಕಾಶ್ ಶೆಟ್ಟಿ ಸೂರತ್ಕಲ್ ಅವರನ್ನು ಸನ್ಮಾನಿಸಲಾಯಿತು. ಚೈತನ್ಯ ಕಲಾವಿದರ ಪರವಾಗಿ ಮಂಡಳಿಯ ಅಧ್ಯಕ್ಷರಾದ ಗಣೇಶ್ ಕಾಂಚನ್, ಸಾಂಸ್ಕೃತಿಕ ಸಮಿತಿಯ ಕಾರ್ಯಾಧ್ಯಕ್ಷ ಚಂದ್ರಶೇಖರ್ ಕರ್ಕೇರ ಅವರನ್ನು ಗೌರವಿಸಲಾಯಿತು. ಮಂಡಳಿಯ ಉಪಾಧ್ಯಕ್ಷ ಅಶೋಕ್ ಸುವರ್ಣ ಕಾರ್ಯಕ್ರಮ ನಿರೂಪಿಸಿದರೆ, ಸಾಂಸ್ಕೃತಿಕ ಸಮಿತಿಯ ಕಾರ್ಯದರ್ಶಿ ದಯಾವತಿ ಎಂ ಸುವರ್ಣ ಧನ್ಯವಾದ ಸಮರ್ಪಿಸಿದರು. ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಗೌರವ ಪ್ರಧಾನ ಕಾರ್ಯದರ್ಶಿ ದಿಲೀಪ್ ಮುಲ್ಕಿ, ಗೌರವ ಕೋಶಾಧಿಕಾರಿ ದೇವರಾಜ್ ಕುಂದರ್, ಟ್ರಸ್ಟಿಗಳಾದ ಹರೀಶ್ ಪುತ್ರನ್, ಲಕ್ಷ್ಮಣ್ ಶ್ರೀಯನ್, ಪುರುಷೋತ್ತಮ್ ಕರ್ಕೇರ, ಸಾಂಸ್ಕೃತಿಕ ಸಮಿತಿಯ ಕಾರ್ಯಾಧ್ಯಕ್ಷ ಚಂದ್ರಶೇಖರ್ ಕರ್ಕೇರ, ಕಾರ್ಯದರ್ಶಿ ದಯಾವತಿ ಸುವರ್ಣ, ಸದಸ್ಯರುಗಳಾದ ಪ್ರೀತಿ ಶ್ರೀಯಾನ್, ಪ್ರಮೋದ್ ಪುತ್ರನ್, ಕಿರಣ್ ಮೆಂಡನ್, ದೇವರಾಜ್ ಬಂಗೇರ, ನಿವೇದಿತಾ ಸಾಲ್ಯಾನ್, ಮೊಗವೀರ ಮಹಿಳಾ ಗಾರ್ಡ್ಸ್ನ ಮುಖ್ಯಸ್ಥೆ ಹೇಮಲತಾ ಶಶಿಧರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಬಳಿಕ ಚೈತನ್ಯ ಕಲಾವಿದರು ಬೈಲೂರು ತಂಡದ ಕಲಾವಿದರಿಂದ ಅಷ್ಟೇಮಿ ತುಳು ನಾಟಕ ಪ್ರದರ್ಶನಗೊಂಡಿತು.
ಏತ್ ಪಂಡಲ ಅರ್ಥ ಆಗ್ತದ ನೀನು ನಿತ್ತ. ಪಿಲಿಪಾಂಡು ಬೊಚ್ಚಿ ಪಂಡಲ ಬೊಕ್ಕಲ ಬೊಕ್ಕಲ ಪಾಡೋತ ಅಪ್ಪಣ್ಣ ನಿನ್ನ ನಾನು ದಾನ ಮಾಡ್ಕೊಡ್ಬಾರ ನಿನ್ನ. ಕಾಪನತ್ತು ನೀನು. ಏ ಇಕ್ಲೆ ಇಲ್ಲದ ಕುದೈ ಪಾಡ್ದಿ ಪೆರಿಯ ಇಕ್ಲೆ ಎಲ್ಲ ಕೆಲ್ಲ ಬಲಿ ಬಂದು ಅಂಚ ಎಲ್ಲ ಮಗನ್ ಬಲಿ ಕೊರಟಿ.
ಅದೇ ಇದೆ ಅಲ್ಲ ವೃತ್ತದ ಬಿಳಿ ಬಾಡ ಆತೆಟ ಪುದರು.
ಏ ಉದಾರ ಎಲೆ ಬಡಿಯ ಅವೇ ನಿಕ್ಲೆ ದಿವಲ್ಲೆ ಜೀವದ ಮಿತ್ತು ಪುದಾರತ್ತು.
ತಾಂಡಲ.
ನಿಕ್ಲನ ಉಪದೇಶ ಎಂತ ಅಗತ್ಯ ಇಲ್ಲಿ ನಿಕಲ. ಏ ಇಡ ಬರಲ್ಲ. ನಾವು ನಿಕ್ಲೆ ಹೇಳಿ ಬಲ ಬಾ ಇಲ್ಲ ಬಲ.
ಕಿಶೋರ್ ಧೋತ್ರೆ ಜೊತೆ ವಾಣಿ ಪ್ರಸಾದ್, Mumbai News.